ಏನಾಯಿತು? ನಾಲ್ಕು ಬೃಹತ್ ಪ್ರತಿಭಟನೆಗಳು, ಪ್ರಿಯಾಂಕ್ ಖರ್ಗೆ ಹಟಾವ್, ಬಿ ಜೆ ಪಿ ಬಚಾವ್. ಯಾಕಂದರೆ ನಾನು ಹೇಳ್ತಾ ಇದ್ದೀನಲ್ಲ, ದಯವಿಟ್ಟು ನಿಮ್ಮ ಲೋಕಲ್ ಮುಖಂಡರನ್ನ ನಂಬೇಡಿ. ಒಬ್ರಿಗಿಂತ ಒಬ್ಬರು ಅಪರಂಜಿ ಇದ್ದಾರೆ ಅಲ್ಲಿ. ನೀವು ಕ್ಯಾಂಡಿಡೇಟು, ನೀವು ಎಫ್ ಐ ಆರ್ ನೋಡ್ಕೊಡ್ತೀರಾ ಅನಿಸುತ್ತೆ. ಬಿ ಫಾರ್ಮ್ ಕೊಡೋದಕ್ಕಿಂತ ಮುಂಚೆ ನಿನ್ನ ನಿನ್ನ ಮೇಲೆ ಎಷ್ಟು ಕ್ರಿಮಿನಲ್ ರೆಕಾರ್ಡ್ ಇದೆ, ಎಷ್ಟು ಎಫ್ ಐ ಆರ್ ಇದೆ, ಎಷ್ಟು ಅಟೆಂಪ್ಟು ಮರ್ಡರ್ ಇದೆ, ಎಷ್ಟು ಜನದ ಮೇಲೆ ಅತ್ಯಾಚಾರ ಮಾಡಿದ್ಯಾ, ದೌರ್ಜನ್ಯ ಮಾಡಿದ್ಯಾ, ಅಟ್ರಾಸಿಟಿ ಮಾಡಿದ್ಯಾ, ಇದು ನಿಮ್ಮ ಕ್ರೈಟೀರಿಯಾ. ಕೆಲವು ಬಿ ಜೆ ಪಿ ಮುಖಂಡರು, ನಮ್ಮ ಜಿಲ್ಲಾ ಮುಖಂಡರದ್ದು ಲಿಸ್ಟ್ ತೆಗೆದು ನೋಡ್ರಿ. ಚಿತ್ತಾಪುರ್ ಕ್ಯಾಂಡಿಡೇಟ್ ಅಕ್ಕಿ ಕಳ್ಳ, ಮಕ್ಕಳ ಹಾಲಿನ ಪೌಡ್ರ್ ಕಳ್ಳ ಅಂಥವನಿಗೆ ಟಿಕೆಟ್ ಕೊಟ್ಟಿದ್ದೀರಾ. ಇನ್ನೊಬ್ಬ ನಿಮ್ಮ ಬೀದರ್ ಶಾಸಕರಿದ್ದಾರೆ, ಅವ್ರಿಗೆ ಕೇಳಿ, ಯಾರು ನಮ್ಮ ಭಾಗದಲ್ಲಿ I P L betting ನಡೆಸ್ತಾರಂತ ಕೇಳಿ ನೋಡಿ ನಿಮ್ಮ ಬಿ ಜೆ ಪಿ ಶಾಸಕರಿಗೆ, ಹೇಳ್ತಾರೆ ಯಾರಿಗೆ ನೀವು ಬಿ ಫಾರ್ಮ್ ಕೊಟ್ಟಿದ್ದೀರಾ ಅಂತ. ಇನ್ನೂ ಒಬ್ಬ ಬಿ ಜೆ ಪಿ ಶಾಸಕರ ಎಲ್ಲದಕ್ಕೂ, ಮಾಜಿ ಶಾಸಕರು ಎಲ್ಲದಕ್ಕೂ ಮುಂದೆ ಮುಂದೆ ನಿಂತು ಬೈತಾರೆ. ನಿಮ್ಮ ಸರ್ಕಾರ ಸಿ ಬಿ ಐ ತನಿಖೆ ನಡೆದಿತ್ತು ರೈತರ ಹೆಸರ ಮೇಲೆ ವಂಚನೆ ಮಾಡಿದ್ಕೆ, ಮರ್ತೋಗ್ಬಿಟ್ಟಿದ್ದೀರಾ ಇವೆಲ್ಲ. ಇಲ್ಲಿ ನಿಮ್ಮ ಬೆಂಗಳೂರಿನಲ್ಲಿ ಮುನಿರತ್ನದ ಬಗ್ಗೆ ನನಗಿಂತ ಹೆಚ್ಚು ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಗೊತ್ತು. ಇಂಥವ್ರಿಗೆ ನೋಡಿ ನೀವು ಟಿಕೆಟ್ ಕೊಡ್ತೀರಾ. ಇವತ್ತು ಕಲಬುರಗಿನಲ್ಲಿ ಹೋಗಿ ಇವತ್ತು ಎಲ್ಲ ದೊಡ್ಡ ದೊಡ್ಡ ಲೀಡ್ರ್ ಭಾಳ ಉದ್ದುದ್ದ ಭಾಷಣ ಮಾಡಿದ್ದಾರೆ. ನನಗೆ ಆಶ್ಚರ್ಯ ಆಗುತ್ತೆ, ಸಿ ಟಿ ರವಿಯವರು ಇತ್ತೀಚೆಗೆ ನಮ್ಮ ಭಾಗಕ್ಕೆ ಬಂದು ಮಾತೆತ್ತಿದ್ರೆ ನಿಜಾಮ್ರು ರಜಾಕರು, ನಿಜಾಮ್ರು ರಜಾಕರು, ಎರಡೇ ಬರೋದು ಇವರಿಗೆ, ಬೇರೆದೇನು ಬರೋದು, ಮೂರನೇದು ಬರೋದೇ ಇಲ್ಲ ಇವರಿಗೆ. ಇವರು ಎಷ್ಟು ಸರಿ ಮುಸಲ್ಮಾನ್ ಅಂತಾರೆ, ಎಷ್ಟು ಸರಿ ಪಾಕಿಸ್ತಾನ್ ಅಂತಾರೆ. ನನಗೆ ಸ ನನ್ನದು ಒಂದು ಸಲಹೆ ಇದೆ ಅವರಿಗೆ, ಹೆಂಗಾನ ನಿಮ್ಮ ಏನು ನಿಮ್ಮ ಮಾಲಕರು ಆರ್ ಎಸ್ ಎಸ್ನವರು ಅಖಂಡ ಭಾರತದ ಕನಸು ಕಾಣ್ತಾ ಇದ್ದಾರಲ್ಲ ಕಟ್ಟಬೇಕು ಅಂತ, ಹೋಗಿ ಪಾಕಿಸ್ತಾನಿಗೆ ಸೆಟ್ಲ್ ಆಗಿಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಮಾಡಿರಿ. ಐ ಸ humbly submit to you. ಇಲ್ಲಿ ಒದರಾಡೋದ್ರಿಂದ ಪ್ರಯೋಜನ ಇಲ್ಲ. ಅಲ್ಲೋಗಿ ಪಾಕಿಸ್ತಾನಲ್ಲಿ ಹೋಗಿ ಸೆಟ್ಲ್ ಆಗಿಬಿಟ್ಟು ಅಖಂಡದ ಭಾರತದ ಕನಸು ನನಸು ಮಾಡಿ ಆರ್ ಎಸ್ ಎಸ್ದು. ಇಲ್ಲಿ ಸುಮ್ಮನೆ ಕೂತ್ಕೊಂಡು ಒದರಾಡೋದು ಕರ್ನಾಟಕದಲ್ಲಿ. ಅಷ್ಟು ಪ್ರೀತಿ ಇದ್ದರೆ ಹೋಗ್ರಿ ಅಲ್ಲೇ ಸೆಟ್ಲಾಗಿ, ಯಾಕೆ ಬೇಡ ಅಂತೀರಾ? ಇವರೆಲ್ಲ ಪೌರುಷ ಏನಿದೆ ಸರ್, ಬರೇ ಮೈಕ್ನಲ್ಲಿ, ಬರೇ ಮಾಧ್ಯಮದ ಮುಂದೆ. ಯಾಕಪ್ಪ ಇನ್ನೂ ವಾಯ್ಸ್ ಸ್ಯಾಂಪಲ್ ಕೊಟ್ಟಿಲ್ಲ? ಮೇಲ್ಮನೆಯಲ್ಲಿ ಒಂದು ಇನ್ಸಿಡೆಂಟ್ ಆಯಿತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಜೊತೆ, ವಾಯ್ಸ್ ಸ್ಯಾಂಪಲ್ ಕೊಟ್ಟಿದ್ದಾರಾ? ಕೋರ್ಟಿಗೆ ಯಾಕೆ ಹೋಗಬೇಕಾಗಿತ್ತು? ನಿಮ್ಗೆ ಅಷ್ಟು ನೀವು ಹೇಳ್ತಾ ಇರೋದು ಬದ್ಧತೆ ಇದ್ದಿದ್ರೆ ಕೋರ್ಟಿಗೆ ಯಾಕೆ ಹೋದ್ರಿ? ನೀವೇನು ಹೇಳಿದ್ರಿ? ನಾನು ಆ ಪದ ಹೇಳಿಲ್ಲ, ಫ್ರಸ್ಟ್ರೇಟ್ ಅಂದೆ ಅಂತ ಹೇಳಿದ್ರಲ್ಲ. ಫ್ರಸ್ಟ್ರೇಟ್ ಅಲ್ಲ ಸರ್, ಫ್ರಸ್ಟ್ರೇಟ್, ಪ್ರಾಸ್ಟಿಟ್ಯೂಟ್ ಅಂದಿಲ್ಲ, ಫ್ರಸ್ಟ್ರೇಟ್ ಅಂದೆ ಅಂತೆ. ಆಯ್ತಪ್ಪ, ಫ್ರಸ್ಟ್ರೇಟಿಗೆ ನೀವು ವಾಯ್ಸ್ ಸ್ಯಾಂಪಲ್ ಕೊಡಿ, ಯಾಕೆ ಕೊಟ್ಟಿಲ್ಲ? ಸುಪ್ರೀಂ ಕೋರ್ಟ್ ತನಕ ಹೋಗಿ ಸ್ಟೇ ತರ್ತೀರೇನ್ರಿ? ಇಷ್ಟೇನಾ? ಬಂದು ಇಲ್ಲಿ ಬೇರೆ ಭಾಷಣ ಹೊಡೆಯೋದು, ರಿಪಬ್ಲಿಕ್ ಆಫ್ ಕಲಬುರ್ಗಿ.
ಏನು ನೈತಿಕತೆ ಇದೆಯಾ ನಿಮ್ಗೆಲ್ಲರಿಗೂ ಮಾತಾಡೋಕ್ಕೆ? ಇವತ್ತು ನನಗೆ ಇನ್ನೊಂದು ಆಶ್ಚರ್ಯ ಏನಾಯ್ತು ಅಂದರೆ, ಶ್ರೀರಾಮುಲು ಅವ್ರು ಬಂದ್ಬಿಟ್ಟವ್ರು ನಮ್ಮ ಕಡೆ ಬಂದು, ಅವರು ರಿಪಬ್ಲಿಕ್ ಆಫ್ ಕಲಬುರ್ಗಿ ಅಂತೆ, ರಿಪಬ್ಲಿಕ್ ಆಫ್ ಬಳ್ಳಾರಿ ಕಟ್ಟಿದವರು. ಹಾಂ, ಕಲ್ಯಾಣ ಕರ್ನಾಟಕದಲ್ಲಿ ಸೋಲ್ತೀನಿ ಅಂದ್ಬಿಟ್ಟು ಕಲ್ಯಾಣ ಕರ್ನಾಟಕವನ್ನು ಬಿಟ್ಟು ಓಡೋಗಿ ಬೇರೆ ಕಡೆ ನಿಂತೋಗಿದೆ, ಬೇರೆ ಕಡೆ ಎಲೆಕ್ಷನ್ ನಿಂತೋದ್ರು ನಿಂತಿದ್ರು, ಮರ್ತೋಗ್ಬಿಟ್ಟಿದೆ ಅವರಿಗೆ. ಮೊಳಕಾಲ್ಮೂರಲ್ಲಿ ನಿಂತಿದ್ರಲ್ಲ ಸರ್ ಲಾಸ್ಟ್ ಟೈಮು, ಮೊಳಕಾಲ್ಮೂರು ಕೂಡ ಸೇರಿಸ್ಬೇಕು ಕಲ್ಯಾಣ ಕರ್ನಾಟಕಕ್ಕೆ ಅಂತ ಅವ್ರ ಸಬ್ ಕಮಿಟಿ ಚೇರ್ಮನ್ ಆಗಾಗ ಅವ್ರ ಪ್ರಸ್ತಾವನೆ. ಏನಪ್ಪ ಇದು? ನೀವು ನನಗೆ ಉಪದೇಶ ಮಾಡಿ ತೊಂದರೆ ಇಲ್ಲ, ನಿಮ್ಗೆ ಏನಾದರೂ ಚೆನ್ನಾಗಿದ್ದು ಇದ್ದರೆ ನನಗೆ ಪಪ್ಪು ಅಂತ ಇದ್ದಾರೆ ಇವತ್ತು, ಕರ್ನಾಟಕದ ಪಪ್ಪು ಅಂತೆ. ನಾನೇ ಪಪ್ಪು ಅಂದರೆ ಅವ್ರೇನಿರ್ಬೇಕು ಮತ್ತೆ? ಹತ್ತು ಸಾಲು ಕನ್ನಡದಲ್ಲಿ ಮಾತಾಡೋಕ್ಕೆ ಬರಲ್ಲ ಮನುಷ್ಯನಿಗೆ, ನಮಗೆ ಬೇರೆ ಹೇಳೋದು ಇವರು ಮನ್ಸ.
ಒಂದು ಸಾಲ ಅಂತಲ್ಲ, ಒಂದು ಸಾಲ ಮಾಡ್ಕೊಂಬ, ಒಂದೇ ಒಂದು ಸಾಲ ಮಾತಾಡೋಕೆ ಬರೋದು.
ಹಾಂ, ಇವತ್ತು ಅವರು ಓದಿ ನಾವು ಪಪ್ಪು, ರಾಹುಲ್ ಗಾಂಧಿ ಪಪ್ಪು ಅಂತೆ. ಹಾಂ, ಏನಪ್ಪ ಇದು? ಇವತ್ತು ಅವರೆಲ್ಲ ನಮಗೆ ಪಪ್ಪು, ನಾನು ಆಯ್ತಪ್ಪ ನಾನು Pappu, what does that make you? ನಾನು ಪಪ್ಪು ಅಂದರೆ ನೀವೇನು? ಯಾವುದೇ ಸಬ್ಜೆಕ್ಟ್ ಬಗ್ಗೆ ವೇದಿಕೆ ಸಜ್ಜು ಮಾಡಿ, ಯಾವುದೇ ಇರಲಿ, ಟ್ರೈಬಲ್ ವೆಲ್ಫೇರ್ ಬಗ್ಗೆ ಇರ್ಬೋದು, ಆರ್ಥಿಕ ವ್ಯವಸ್ಥೆ ಬಗ್ಗೆ ಇರ್ಬೋದು, ನಿರುದ್ಯೋಗ ಬಗ್ಗೆ ಇರ್ಬೋದು, ಸಂವಿಧಾನದ ಬಗ್ಗೆ ಇರ್ಬೋದು, ಯಾವುದ್ರ ಬಗ್ಗೆನ ಮಾಡಿ ಕನ್ನಡದಲ್ಲಿ ನಾನು ವಾದ ಮಾಡೋಕ್ಕೆ ರೆಡಿ ಇದ್ದೀನಿ. ನೀವು ಬರ ಬರ್ತೀರಾ? ನೋಡ್ಬಿಡೋಣ ಯಾರು ಪಪ್ಪು ಅಂತ. ಹಾಂ, ಇದು ಏನು ಇವರು ಪಾಪ ನಮ್ಮ ಇದು ಕರ್ನಾಟಕದಲ್ಲಿ ವಿರೋಧ ಪಕ್ಷ ಎಷ್ಟು ಯಾವ ಮಟ್ಟಕ್ಕೆ ಕುಸಿದೋಗ್ಬಿಟ್ಟಿದೆ ಅಂದರೆ, ಮೊನ್ನೆ ಅಶೋಕ್ ಅವರು ಒಂದು ಟ್ವೀಟ್ ಹಾಕ್ತಾರೆ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಿಗೆ ಅವರ ಹುಟ್ಟುಹಬ್ಬದ ದಿವಸ ವಿಶ್ ಮಾಡಿಲ್ಲ ಅಂತ. This is the issue for our honourable opposition leaders. ಅವ್ರು ವಿಶ್ ಮಾಡಿದಾರಾ ಇಲ್ಲ ನಿಮ್ಗೆ ಹೆಂಗ್ರಿ ಗೊತ್ತು? ವಿಶ್ ಮಾ ಫೋನ್ ಏನು ಎಲ್ಲನೂ ಟ್ವಿಟರ್ನಲ್ಲೇ ಮಾಡಬೇಕಾ? ಎಲ್ಲನೂ ಸಾಮಾಜಿಕ ಜಾಲತಾಣದಲ್ಲೇ ಮಾಡಬೇಕಾ? ಅದು ನಮ್ಮದು ಡಿಲಿಮಿಟ್ ಯಾವುದು ಸರ್, ಡಿಸೆಂಟ್ರಲೈಸೇಷನ್ ಮೀಟಿಂಗ್ ಇದ್ದಾಗ ಇಲ್ಲೇ ಪಕ್ಕದಲ್ಲಿ ಕೂತಾಗ ಫೋನಲ್ಲೇ ಮಾತಾಡಿದ್ದಾರೆ ನನ್ನ ಮುಂದೆನೆ. ಆಯಿತು, ಒಂದು ಸರಿ ವಿಶ್ ಮಾಡಿಲ್ಲ ಅಂತಲೂ ಅಂದ್ಕೊಳ್ಳೋಣ, ಅದ ಇಶ್ಯೂ ನಿಮಗೆ. Is that your issue? ನೀವು ಹೋಗಿದ್ರೇನ್ರಿ ವಿಜೇಂದ್ರ ಅವ್ರ ಬರ್ಡೇಗೆ ಬೊಕ್ಕೆ ತಗೊಂಡು, ಅಥವಾ ಅವ್ರು ಬಂದಿದ್ರ ನಿಮ್ಮ ಬರ್ಡೇಗೆ? ಏನು ಇದ ಇಶ್ಯೂಗಳು ನಿಮಗೆ? ಅದಕ್ಕೆ ಎಷ್ಟು ಹತಾಶರಾಗ್ಬಿಟ್ಟಿದ್ದಾರೆ ಅಂತ ನಾವು ನೋಡ್ಬೋದಾಗಿದೆ. ಮತ್ತು ವಿಶೇಷವಾಗಿ ಇವತ್ತು most important crux of the matter, ನಾನು ಹೇಳ್ದಂಗೆ ನಾರಾಯಣ ಸ್ವಾಮಿ ಅವರಿಗೆ ಎರಡು ನಾಲ್ಗೆ ಇದೆ. ಒಂದು ಕಲ್ಯಾಣ ಕರ್ನಾಟಕದಲ್ಲಿ, ಇನ್ನು ಒಂದು ಬೆಂಗಳೂರಿನಲ್ಲಿ. ಒಂದು ಕಡೆ ನಾನು ಹೇಳೇ ಇಲ್ಲ ಅವರಿಗೆ ಅಂತ ಹೇಳ್ತಾರೆ. ಗವರ್ನರ್ ಭೇಟಿ ಆಗ್ಬಿಟ್ಟು ಆಚೆ ಬಂದು ನಾವು ಪ್ರಿಯಾಂಕ್ ಖರ್ಗೆಗೆ ಏನೂ ಹೇಳಲೇ ಇಲ್ಲ ಅಂತ ಹೇಳ್ತಾರೆ. ಅವರಿಗೆ ನಾಯಿನೂ ಅಂದಿಲ್ಲ, ಏನೂ ಇಲ್ಲ, ಅವರೇ ಭಾವಿಸ್ಕೊಂಡಿದ್ದಾರೆ ಅಂತ ಅವ್ರು ಹೇಳೋದು. ನಾನು ಹೇಳಿದಾಗ ಸ್ವಲ್ಪ ಒಂದೆರಡು ವೀಡಿಯೋ ಹಾಕ್ತೀನಿ, ದಯವಿಟ್ಟು ತಾವೇ ನಮ್ಮ ಸ್ನೇಹಿತರು ಹೇಳಬೇಕು. ಇದು ಒಂದು ಮೂರುವರೆ ನಿಮಿಷದಿದೆ, ದಯವಿಟ್ಟು ಒಂದು ನಿಮಿಷ
ಆನೆ ಏರಿ ಹೋದರೇನು? ಆನೆ ಯಾರು ಅಂತ ಹೇಳ್ಬೇಕಾ ಪ್ರಧಾನಮಂತ್ರಿ? ಆನೆ ಯಾರು ಅಂತ ಹೇಳ್ಬೇಕಾ ಪ್ರಧಾನಮಂತ್ರಿ? ನಾರಿ ಬಗಳೋರು ಇಲ್ಲಿ ಬಾವು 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 ಅಂತ ಬಗಳಲ್ವಾ? ಅದೇ ಪ್ರಿಯಾಂಕ ಖರ್ಗೆ ರೀ. ಬಸವಣ್ಣನವರ ಒಂದು ವಚನ ಒಂದಿದೆ,
ಮೇಲೆ ಇಡು.
ಆನೆ ಏರಿ ಹೋದರೇನು, ಶ್ವಾನ ಬಗಳಿದರೇನು ಕಚ್ಚುವುದೇ. ಇದು ಬಸವಣ್ಣನವರ ವಚನ. ಶ್ವಾನ ಅಂದ್ರೆ ಏನು? ಈ ಈ ಗಾದೆಯನ್ನ ನಾನು ಹೇಳಿದೆ, ನನ್ನನ್ನು ನಾಯಿಗೆ ಹೋಲಿಕೆ ಮಾಡಿಬಿಟ್ಟಿದ್ದಾರೆ ಅಂತೇಳಿ ಅಲ್ಲಿನ ಸಚಿವರು, ಇನ್ಚಾರ್ಜ್ ಮಿನಿಸ್ಟರ್ ಮಾನ್ಯ ಪ್ರಿಯಾಂಕ ಖರ್ಗೆ ಅವರು.
ಇಲ್ಲಿ ಸಾರಿ,
ಆನೆ ಯಾರು ಅಂತ ಹೇಳ್ಬೇಕಾ ಪ್ರಧಾನಮಂತ್ರಿ? ನಾರಿ ಬಗಳೋರು ಇಲ್ಲಿ ಬಾವು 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 ಅಂತ ಬಗಳಲ್ವಾ? ಅದೇ ಪ್ರಿಯಾಂಕ ಖರ್ಗೆ ರೀ.
ಯಾರಪ್ಪ ಪ್ರಿಯಾಂಕ ಖರ್ಗೆ? ನಾನೇ ಅಲ್ವಾ?
ಬಸವಣ್ಣನವರ ಒಂದು ವಚನ ಒಂದಿದೆ, ಆನೆ ಏರಿ ಹೋದರೇನು, ಶ್ವಾನ ಬಗಳಿದರೇನು ಕಚ್ಚುವುದೇ. ಇದು ಬಸವಣ್ಣನವರ ವಚನ. ಶ್ವಾನ ಅಂದ್ರೆ ಏನು? ಈ ಈ ಗಾದೆಯನ್ನ ನಾನು ಹೇಳಿದೆ, ನನ್ನನ್ನ ನಾಯಿಗೆ ಹೋಲಿಕೆ ಮಾಡಿಬಿಟ್ಟಿದ್ದಾರೆ ಅಂತೇಳಿ ಅಲ್ಲಿನ ಸಚಿವರು, ಇನ್ಚಾರ್ಜ್.